ಮೇಲೆ ಏನ್ ಹೇಳಿದ್ರಿ?
ಎಮ್ ಎಲ್ ಹೆಣ್ತಿ ಹೇಳ್ತಾಳ, ರೀ ನಾ ಮೂರ್ ತಿಂಗಳು ಹೊಟ್ಟೆ ಅದೀನಿ, ನೀವು ಅಪ್ಪ ಆಲಕತ್ತೀರಿ, ನಾ ಅವ್ವ ಆಲಕತ್ನಿ ಅಂದ ಕೂಡಲೇ ಇದಕ್ಕೆ ಎಮ್ ಎಲ್ ಎ ಏನ್ ಹೇಳಬೇಕು?
ಏನತ್ತ? ಹಾ, ಏನ್ ಹೇಳ್ದ?
ಇದಕ್ಕೆ ನಾ ಕಾರಣ ಅಲ್ಲ, ವಿರೋಧ ಪಕ್ಷದವ್ರ ಕಾರಣ ಅಂದತ್ತವ.
ಹೋ,
ಸಿದ್ದರಾಮಯ್ಯ ಸರ್ ಮೀಟಿಂಗ್ ಕರೆದ ಗೊತ್ತಿರತ್ತ ಹಾರಿಸೋದ್ರ ಎಮ್ ಎಲ್.
ಹೌದ್ ಹೌದು.
ಹಂಗಾಗಬಾರ್ದು ಇವತ್ತಿನ ದಿವಸ.
ಇರ್ಲಿ.
ಮೂರು ಮಂದಿ ಹೆಣ್ಮಕ್ಳು ಮಾತಾಡಕತ್ತಿದ್ರತ್ತ ಅವ್ರು.
ಏನತ್ತ?
ನೌಕರಿದಾರ ಹೆಣ್ರಿದ್ರು, ಇಬ್ಬರು ಕೂಡಿ ಒಬ್ಬಾಕಿ ಕೇಳಿದ್ರತ್ತ ಅವ್ರು.
ಹೌದು. ಏನಂತ ಕೇಳಿದ್ರಿ?
ಐ ಈಕಿನ ಗಂಡ ಕಂಡಕ್ಟರ್ ಅದನ, ಈಕಿನ ಜೀವನ ಭಾರಿ ಅದ ಅಂದ್ರತ್ತ ಅವ್ರು.
ಹೌದು.
ಅವಾಗ ಕಂಡಕ್ಟರ್ನ ಹೆಂಡತಿ ಏನ್ ಹೇಳಬೇಕು?
ಏನ್ ಹೇಳಿದ್ಲು?
ಐ ಹೋಗ ಅಂದಳತ್ತಾಕಿ.
ಐ ಹೋಗ ಪಿಸ್ ಅಂದ್ರಕಿ.
ಗೆಳತಿ, ನಿನ್ನ ಗಂಡ ಕಂಡಕ್ಟರ್ ಅದನ, ನಿನ್ನ ಜೀವನ ಭಾರಿ ಇರಬೇಕಾಗಿತ್ತು, ನೀ ಯಾಕೆ ಹಿಂಗಲಕತ್ತಿದೆ ಅಂದ ಕೂಡ್ಲೇನೆ ಅವಾಗ ಕಂಡಕ್ಟರ್ನ ಹೆಂಡತಿ ಹೇಳ್ತಾಳ, ನಾ ಯಾಕೆ ಹಿಂಗಲಕತ್ತೀನಿ ಅಂತ ಕೇಳಿದ್ರ, ನನ್ನ ಗಂಡ ನೌಕರಿ ಮುಗಿಸಿ ಮನೆಗೆ ಬತ್ತಂದ್ರ,
ಹಾ, ಏನ್ ಹೇಳ್ತಾಳ? ಹಾ, ಮನೆಗೆ ಬಂತಂದ್ರ,
ಡ್ಯೂಟಿ ಮುಗಿಸಿ ಮನೆಗೆ ಬತ್ತಂದ್ರ, ನಾ ನೆರಮನೆ ನನ್ನ ಗೆಳತಿ ಮನ್ಯಾಗ ಕೂತಿದಂದ್ರ ಒಳಗ ಬಾ ಬಾಕಲು ಮುಸ್ತೀನಿ, ಒಳಗ ಬಾ ಬಾಕಲು ಮುಸ್ತೀನಿ.
ಹಾ, ಅಬ್ಬಾ ಬಾ ಬಾ ಬಾ. ಹಾ,
ರಾತ್ರಿ ಬಾರ ಒಂದ್ ಆಯ್ತಂದ್ರ ನಿದ್ದೆ ಗಣದಾಗ ಚಿಲ್ಲರ್ ಕೊಡು ಟಿಕೆಟ್ ತಗೋ, ಚಿಲ್ಲರ್ ಕೊಡು ಟಿಕೆಟ್ ತಗೋ.
ಇದು ನೋಡಕಿಲ್ಲ ಕಂಡಕ್ಟರ್ ಬಹುತೇಕ ರಾತ್ರಿ ಬರ್ತಾರೆ ನಿದ್ದೆ ಮಾಡಿಕೊಳ್ಳಕ್ಕಿಲ್ರಿ ಅವ ಹೆಣ್ತಿಗೆ.
ಏನು ಬಸ್ನ್ಯಾಗ ಮಾಡ್ತಿದ್ ನೋಡು, ಅದೇ ಬಂದು ಮನ್ಯಾಗ ಮಾಡ್ತಿದ್ದತ್ತ.
ಹಾ,
ಹೆಣ್ಮಗಳಿಗೆ ಬೆಳಗಾನ ನಿದ್ದೆ ಮಾಡಿ ಕೊಡ್ತಿದ್ದಿಲ್ಲ ಅವ.
ಹೌದು.
ಆ ಕಂಡಕ್ಟರ್ನ ಹೆಂಡತಿ ಮತ್ತ ಇನ್ನೊಬ್ಬಕ್ಕೆ ಕೂಡಿ ನಡಬರ್ಕಿನಕ್ಕಿ ಕೇಳಿದ್ರತ್ತ.
ಹಾ,
ಆಕಿ ನಡಬರ್ಕಿನಕ್ಕಿ ಕನ್ನಡ ಸಾಲಿ ಮಾಸ್ತರ್ನ ಹೆಂಡತಿ ಇದ್ದಳತ್ತಳ.
ಅಬ್ಬಾ. ಹಾ,
ಕನ್ನಡ ಸಾಲಿ ಮಾಸ್ತರ್ನ ಹೆಂಡತಿ ಕೇಳ್ತಾರ ಇಬ್ರು ಕೂಡಿ.
ಏನಂತ?
ಐ ಈಕಿನ ಗಂಡ ಕನ್ನಡ ಸಾಲಿ ಮಾಸ್ತರ್ ಅದಾನ, ಅನುಭವದ ಮಾತು ಹೇಳ್ತಾನ, ಎಪ್ಪತ್ತೈದು ಸಾವಿರ ರೂಪಾಯಿ ಪಗಾರ ಬರ್ತದ, ಇಕ್ಕಿನ ಜೀವನ ಭಾರಿ ಅದ ಅಂದ್ರ ಇಬ್ರು ಕೂಡಿ.
ಹಾ, ಹೌದು, ಬರ್ತದ. ಹೌದು ಹೌದು ಹೌದು.
ಅಕ್ಕಿ ಮಾಸ್ತರ್ನ ಹೆಂಡತಿ ಏನ್ ಹೇಳಿದಳು?
ಏನ್ ಹೇಳುದು?
ಆಕಿನೂ ಹೋಗಾನೆ ಅಂದಳತ್ತ.
ಐ ಹೋಗ ನನ್ ತೊಂದ್ ಸುಡ್ತೇನಂದ್ಲಿಕ್ಕಿ.
ನಂದು ಬರಬರಿಲ್ಲ ಅಂದ್ರತ್ತ.
ಹೌದು.
ಅವಾಗ ಇಬ್ರು ಕೂಡತ್ತಾರ, ನಿನ್ನ ಗಂಡ ಕನ್ನಡ ಸಾಲಿ ಮಾಸ್ತರ್ ಅದನ್ನ ಗೆಳತಿ, ನಿನ್ನ ಜೀವನ ಭಾರಿ ಇರಬೇಕಾಗಿತ್ತು, ನೀ ಯಾಕೆ ಹಿಂಗಲ್ಲಕತ್ತಿದೆ ಅಂದ ಕೂಡಲೇ ಅವಾಗ ಕನ್ನಡ ಸಾಲಿ ಮಾಸ್ತರ್ನ ಹೆಂಡತಿ ಹೇಳ್ತಾಳ, ನಾ ಯಾಕೆ ಹಿಂಗಲ್ಲಕತ್ತೀನಿ ಅಂತ ಕೇಳಿದ್ರ, ನನ್ನ ಗಂಡ ಸಾಲಿಗೆ ಹೋಯ್ತಂದ್ರ,
ಏನಂತ? ಹಾ, ಏನ್ ಹೇಳ್ತಾಳ್ರಿ? ಹಾ, ಸಾಲಿಗೆ ಹೋಯ್ತಂದ್ರ,
ನನ್ನ ಗಂಡ ಸಾಲಿಗೆ ಹೋಯ್ತಂದ್ರ ಸಾಲ್ಯಾಗ ಹುಡುಗರು ತಪ್ಪು ಮಾಡ್ದು ಅಂದ್ರ ಬ್ರೇಂಚ್ ಮ್ಯಾಗ ಎದ್ ನಿಂದ್ರ ಶಿಕ್ಷೆ ಕೊಡ್ತಾನ.
ಹೌದು, ಸಾಲ್ಯಾಗ ಹುಡುಗರಿಗೆ.
ಸಾಲ್ಯಾಗ ಹುಡುಗರಿಗೆ ಸಾಲ್ಯಾಗ ಹುಡುಗರು ತಪ್ಪು ಮಾಡ್ದು ಅಂದ್ರ ಬ್ರೇಂಚ್ ಮ್ಯಾಗ ಎದ್ ನಿಂದ್ರ ಶಿಕ್ಷೆ ಕೊಡ್ತಾನ.
ಹಾ ಹಾ,
ಮನ್ಯಾಗ ನಾ ಒಣಗಿ ಉಪ್ಪು ಕಡಿಮೆ ಹಾಕಿ ತಪ್ಪು ಮಾಡ್ದಂದ್ರ ನನಗೆ ಕಿಚ್ಚನ ಕಟ್ಟಿ ಮ್ಯಾಗ ಎದ್ ನಿಂದ್ರಿಸಿ ಶಿಕ್ಷೆ ಕೊಡ್ಲಕತ್ತಾನ ಅಂದ್ಳತ್ತಕ್ಕ ಮಾಸ್ತರ್ನ ಹೆಂಡತಿ.
ಹೌದು, ಇದು ನೋಡಕಿಲ್ಲಿ.
ನಂದು ಜೀವನ ಬರೋಬರಿ ಇಲ್ಲ ಅಂದ್ಳತ್ತ.
ಹೌದು ಹೌದು.
ಕನ್ನಡ ಸಾಲಿ ಮಾಸ್ತರ್ನ ಹೆಂಡತಿ ಕಂಡಕ್ಟರ್ನ ಹೆಂಡತಿ ಇಬ್ರು ಕೂಡಿ ಮೂರನೇದಕ್ಕಿ ಕೇಳಿದ್ರತ್ತ. ಆಕಿ ಮೂರನೇದಕ್ಕಿ ಎಮ್ ಎಲ್ ಎನ್ ಹೆಂಡತಿ ಇದ್ದಳತ್ತ.
ಅಬ್ಬಾ ಹ್ಞೂ, ದೊಡ್ಡ ಪಾರ್ಟಿ.
ದೊಡ್ಡ ಪಾರ್ಟಿ ಇತ್ತು.
ಹೌದು.
ಇಬ್ರು ಕೂಡಿ ಕೇಳ್ತಾರ ಅವರು, ನಮ್ಮ ಜೀವನ ಅಂತೂ ಬರೋಬರಿ ಇಲ್ಲ, ನಮ್ಮ ಜೀವನ ಅಂತೂ ಬರೋಬರಿಲ್ಲ.
ಏನಂತ? ಹಾ, ಇಲ್ಲ.
ಇಕ್ಕಿ ಗಂಡ ತಾಲೂಕದ ಎಮ್ ಎಲ್ ಎ ಅದಾನ, ತಾಲೂಕದ ಪಾರ್ಟಿ ಫಂಡ್ ಇಕ್ಕಿನ ಗಂಡನ ಕೈಯಾಗೆ ಬರ್ತದ, ಇಡೀ ತಾಲೂಕಿ ಈಕಿ ಗಂಡ ಹೇಳ್ದಂಗೆ ಕೇಳ್ತದ, ಇಕ್ಕಿನ ಜೀವನ ಭಾರಿ ಅದ ಅಂದ್ರತ್ತ ಅವ್ರು.
ಅದಾನ. ಹಾ ಹೌದು ಹೌದು.
ಅದಕ್ಕೆ ಎಮ್ ಎಲ್ ಎನ್ ಹೆಂಡತಿ ಏನ್ ಹೇಳಬೇಕು?
ಯಾನ್ ಹೇಳಿದ್ಲು?
ಅಕ್ಕಿನೂ ಹೋಗಾನೆ ಅಂದಳತ್ತ.
ಅಯ್ಯ ಹೋಗ, ನಂದೇ ಹದಗೆಟ್ಟ ಹೈದರಾಬಾದ್, ನೀವೆಲ್ಲ ಬಂದ್ರಿ ಭುವನೇರ ಅಂದ್ರೆ ದೊಡ್ಡ ಪಾರ್ಟಿ ಆತದಲ್ಲ.
ದೊಡ್ಡ ಪಾರ್ಟಿ ಆತದ.
ಹೌದು ಹೌದು.
ಬೈದಳಕ್ಕಿ. ಅವಾಗ ಇಬ್ಬರು ಕುಡಿಯತ್ತಾರ ಅವ್ರು.
ಏನಂತ?
ಏ ಗೆಳತಿ, ನಿನ್ನ ಗಂಡ ತಾಲೂಕದ ಎಮ್ ಎಲ್ ಎ ಅದಾನ, ನಿನ್ನ ಜೀವನ ಭಾರಿ ಇರ್ಬೇಕಾಗಿತ್ತು, ನಿಂದ್ಯಾಕ ಜೀವನ ಹಿಂಗಾಗ್ಯದ ಅಂದ ಕೂಡಲೇ ಅವಾಗ ಎಮ್ ಎಲ್ ಎನ್ ಹೆಂಡತಿ ಹೇಳ್ತಾಳ,
ಹಾ ಅದಾನ ಖರೆ. ಹಾ ಏನ್ ಹೇಳ್ತಾಳ್ರಿ?
ನನ್ನ ಜೀವನ ಯಾಕೆ ಹಿಂಗಾಗ್ಯದ ಅಂತ ಕೇಳಿದ್ರ ಒಂದು ಸಂತೋಷದ ಸುದ್ದಿ
ಹಾ ಸಂತೋಷದ ಸುದ್ದಿ.
ಎಮ್ ಎಲ್ ಎನ್ ಬಲ್ಯ ಕೇಳಕ್ ಹೋಗಿದ್ರತ್ತ ಎಮ್ ಎಲ್ ಎನ್ ಹೆಂಡತಿ.
ಹೌದು, ಹ್ಯಾಂಗ್ರಿ?
ಏನ್ ಸಂತೋಷದ ಸುದ್ದಿ?
ಹಾ
ಆ ಎಮ್ ಎಲ್ ಎನ್ ಹೆಂಡತಿ ಮೂರ್ ತಿಂಗಳು ಹೊಟ್ಟಿದ್ದಳತ್ತ.
ಹೌದು, ಎಮ್ ಎಲ್ ಹೇಳ್ತಿ.
ಎಮ್ ಎಲ್ ಎನ್ ಹೆಂಡತಿ ಈ ಸುದ್ದಿನೇ ಎಮ್ ಎಲ್ ಎನ್ ಬಲ್ಯ ಕೇಳಕ್ ಹೋಗಿದ್ಳು.
ಹಾ ಹಾ ಹ್ಯಾಂಗ?
ಹೆಂಗಂತ ಕೇಳಿದ್ರ, ರೀ ನಾ ಮೂರ್ ತಿಂಗಳು ಹೊಟ್ಲಾಗಿನಿ, ನೀವು ಅಪ್ಪ ಆಲಕತ್ತೀರಿ, ನಾ ಅವ್ವ ಆಲಕತ್ತೀನಿ ಅಂದ್ರತ್ತ ಎಮ್ ಎಲ್ ಎನ್ ಹೆಂಡತಿ.
ಹೌದು, ಇದಕ್ಕೆ ಎಮ್ ಎಲ್ ಏನ್ ಹೇಳಿದ್ರಿ?
ಎಮ್ ಎಲ್ ಎನ್ ಹೆಂಡತಿ ಹೇಳ್ತಾಳ, ರೀ ನಾ ಮೂರ್ ತಿಂಗಳು ಹೊಟ್ಲಿ ಅದೀನಿ, ನೀವು ಅಪ್ಪ ಆಲಕತ್ತೀರಿ, ನಾ ಅವ್ವ ಆಲಕತ್ತೀನಿ ಅಂದ ಕೂಡಲೇ ಇದಕ್ಕೆ ಎಮ್ ಎಲ್ ಎ ಏನ್ ಹೇಳಬೇಕು?
ಏನತ್ತ? ಹಾ ಏನ್ ಹೇಳ್ದ?
ಇದಕ್ಕೆ ನಾ ಕಾರಣ ಅಲ್ಲ, ವಿರೋಧ ಪಕ್ಷದವ್ರ ಕಾರಣ ಅಂದತ್ತವ.
ಹೋ
ಸಿದ್ದರಾಮಯ್ಯ ಸರ್ ಮೀಟಿಂಗ್ ಕರೆದ ಗೊತ್ತಿರತ್ತ, ಹಾರಿಸೋದ್ರಪ್ಪ ಎಮ್ ಎಲ್.
ಹೌದ್ ಹೌದು.
ಹಂಗಾಗಬಾರ್ದು ಇವತ್ತಿನ ದಿವಸ.
ಇರ್ಲಿ.
ಹೌದಾ?
ಇರ್ಲಿ.
ಹಾ
ಎದಿಯ ಹಾಲ ನನಗ ಎತ್ತಿ ಕುಡಿಸಿದ ತಾಯಿ, ಮರಿದಿಲ್ಲ ನನ್ನ ಜನ್ಮ ಹೋಗದ ನಡಿಯವ್ವ
ಇರ್ತಾನಕ ಹೋಗ ಹಬ್ಬದ ಕಾರ್ಯಾಕ
ಅಮ್ಮನ ಮಾತಿಗೆ ಮಾಯವ ಮನದಾಗಡಾಕ.
ಏ ಎದೆ ಹಾಲ ಕುಡ್ಸಿ ಎತ್ತಿ ಬೆಳಸಿದೇವ ಬರ್ತೀವಲ್ಲ ನಾನು ಜನ್ಮ ಇರು ತನಕ ಹೋಗೋಣ ನಡಿಯವ ಹಬ್ಬದ ಕಾರ್ಯಕ ತಮ್ಮನ ಮಾತಿಗೆ ಮಾಯವ ಮನದೊಳು ನಕ್ಕ.
ಏ ಕಾಮನ ಹಾಡ್ಯದಾಗ ನೀರ ಕಾಸಿನ ತಮ್ಮ ಹಸರು ಬಂದಿರಬೇಕು, ಬೆರಕೆ ಹಾಕೊಂಡು ಮಾಡಿ ಎಡಿ ಮಾಡಿ ತರ್ತೀನಿ ನಿನಗ ಊಟಾಕ.
ತಮ್ಮ ಹೆಸರು ಬಂದಿರಬೇಕು ಸೀತಾಳಕ ಬೆರಕೆ ಹಾಕೊಂಡ ಮಾಡ್ಯಾಳ ತಮ್ಮ ಜಳಕ.
ಕಾಮನ್ ಹಾಡದಾಗ ನೀರ ಕಸಿನ ತಮ್ಮ ಹಸಿರು ಬಂದಿರಬೇಕು ಶೀತಾಳಕ ಬೆರ್ಕೆ ಹಾಕೊಂಡ ಮಾಡಿ ಅವಳ ನೀ ಜಳಕ ಎಡಿ ಮಾಡಿ ತರ್ತೇನೆ ನಿನಗ ಊಟಕ್ಕ.
ಏ ನಿನ್ನ ಮನೆಯಾಗ ಅಕ್ಕ ಊಟ ಮಾಡ್ಬೇಕಾದ್ರ ಹಾವಿನ ಗದ್ದಿಗೆ ಬೇಕ, ಚೇಳಿನ ಅಟ್ಟುಣಿಗೆ ಮ್ಯಾಲಾಗಲ, ಉಕ್ಕಿನ ಕಡಲಿ ಉರ್ರಿರ ತೇಜಿಗೆ
ಮಾಡ್ಬೇಕಾದ್ರ ಹಾವಿನ ಬೇಕ ಕುದರೋದಕ್ಕ ಮ್ಯಾಲಾಗಲ ಇಡಬೇಕ
ಏ ನಿನ್ನ ಮನೆಯಾಗ ಅಕ್ಕ ಊಟ ಮಾಡ್ಬೇಕಾದ್ರ ಹಾವಿನ ಗದ್ದಿಗೆ ಬೇಕು ಕುದುರುವುದಕ್ಕ ಚಳನ್ಗೆ ಆಟೋಣಿಗೆ ಮೇಲೆ ಆಗ್ಲ ಇಡಬೇಕ ಉಕ್ಕಿನ ಕಡ್ಲಿ ಉರ್ರಿರ ತೇಜಿಗೆ ಹಾಕ.
ಹಾಕ. ಏ ಬಾಲ್ಯದ ಹಠ ತಮ್ಮ ಎನ್ನು ಬಿಟ್ಟಿಲ್ಲ, ಒಗಿಬೇಡ ಸುಳ್ಯಾನ ಮಾಯ ಹೋಗ್ಯಾಳ ಕಾಳಣ್ಣ, ಉಕ್ಕಿನ ಕಡಲಿ ತಂದ ತೇಜ ತಿನ್ನಲಾಕ.
ಒಗಿಬೇಡ ಸುಳ್ಯಾನ ಹೈರಾಣಕ್ಕ ಕಾಳನ ಮನಿತಾನಕ
ಬಾಲದ ಅಡ್ಡಾಡಿ ಹೆಣ್ಣು ಬಿಟ್ಟಿಲ್ಲ ತಮ್ಮ, ಹೋಗಿಬೇಡ ಸುಳ್ಳ ನನ್ನ ಹೈರಾಣಕ, ಮಾಯ ಹೋಗ್ಯಾಳ ಕಾಳ ನನ್ನ ಮನೆ ತನಕ, ಉಕ್ಕಿನ ಕಡ್ಲಿ ತಂದಳ ತೇಜಕ್ ತಿನ್ನಲಾಕ.
ಏ ಆದಿಶೇಷನ ತಂದು ಆದಿಶೇಷನ ತಂದು ಆಸನ ಮಾಡ್ಯಾಕ ಊಟ ಮಾಡಿದ ಬೀರು ತಯಾರಾಗವ ಕೈನ ಲಘು ಬೇಗ ಹೋಗುನು ಗುರುವಿನ ಹಬ್ಬ.
ಕ್ಷಣಕ ತಡಯಾಕ
ಆದಿಶೇಷನ ತಂದು ಆಸನ ಮಾಡಲಾಕ, ಊಟ ಮಾಡಿದ ತಮ್ಮ ಕ್ಷಣಕ ತಯಾರಾಗವ ಕೈನ ತಡಯಾಕ, ಹೋಗು ಹೋಗೋಣ ಗುರುವಿನ ಹಬ್ಬಕ.
ಏ ಜರದ ಪಿತಾಂಬರಿಗಳಿಗೆ ಮುರಿದು ಸೇರಿ ತೆತ್ತಿ ಊಟ ಅಕ್ಕ ಬೆಳ್ಳಿ ಡಾವ ಹಾಕ್ಯಾಳ ಸಿಸ ಸಿಂಧೂರ ತಿಲಕ ಇಟ್ಟಳ ಹಣಿ ನಡಬಾರಕ.
ಭರತಾಕ ಸೊಂಟಾಕ
ಜರದ ಪಿತಮರ ಗಳಿಗೆ ಮುರದು ಅಕ್ಕ, ಸರಿ ಉಟ್ಟಾಳ ತಿಂಡಿ ಬರಜಾಕ, ಬೆಳ್ಳಿ ಡಾಬ ಹಾಕ್ಯಾಳ ಸಿದ್ಧ ಸೊಂಟಾಕ, ಕಿರ್ಬಳ ಕುಂಕುಮ ಹಚ್ಚಾಳ ಹಣೆ ನಡಬಾರಕ.
ಏ ಜರದ ಪಿತಾಂಬರಿಗಳಿಗೆ ಮುರಿದು ಸೇರಿ ತಿಥಿ ಊಟ ಅಕ್ಕ ಬೆಳ್ಳಿ ಡಾವ ಹಾಕ್ಯಾಳ
ಭರತಾಕ ಸೊಂಟಾಕ
ಸಿಂಧೂರ ತಿಲಕ ಇಟ್ಟಳ ಹಣಿ ನಡಬಾರಕ.
ಜರದ ಪಿತಮರ ಗಳಿಗೆ ಮುರದು ಅಕ್ಕ, ಶೇರಿ ಉಟ್ಟಾಳ ತಿಂಡಿ ಬರ್ಜಾಕ, ಬೆಳ್ಳಿ ಡಾಬ ಹಾಕ್ಯಾಳ ಸಿದ್ಧ ಸೊಂಟಾಕ, ಹಣೆ ಮೇಲೆ ಕೊಟ್ಟಾಳ ಕೂಡ ಹಣೆ ಮೇಲೆ.
ಏ ಸೋಳ ಶೃಂಗಾರದಾಗ ಅಕ್ಕನ ಕರ್ಕೊಂಡು ಬಂದು ಬೀರಣ್ಣ ಬೆಳಿಗ್ಗೆ ಮುಂದಿನ ಸಂಧಿಗೆ ಹಾಡಿಗೆ ಶಿವನಿಗೆ ಶಿವರಾಯನ ಕವಿ ಹೊಡೆದಂಗ ಶೇಕ.
ಗಿರಿ ಹಾಕ ತೆರಿತಾಕ
ಸೋಳ ಸಿಣಗರಗೆ ಅಕ್ಕನ ಕರ್ಕೊಂಡು ಬೀರಣ್ಣ ಬಂದು ಬೆಳಿಗ್ಗೆರಿ ಹೋಗ ಶಿವಡಿ ಶಿವರಾಯನ ಕವಿ.
ಶಿವನಿಗೆ ಶಿವರಾಯನ ಕವಿ
ಹೊಡೆದಾಗ ಸಿಕ್ಕ.
ಸೋಳ ಶೃಂಗಾರದಾಗ ಅಕ್ಕನ ಕರ್ಕೊಂಡು ಬಂದ ಬೀರಣ್ಣ ಬೆಳಿಗ್ಗೆ ಮುಂದಿನ ಸಂಧಿಗೆ
ಗಿರಿ ಹಾಕ ಹಾಡಿ ಹೇಳತ್ತರಿ ಚಾಕ.
ಶಿವನಿಗೆ ಶಿವರಾಯನ ಕವಿ ಹೊಡೆದಂಗ ಶೇಕ.
ಸೋಳ ಸಿಣಗರಗೆ ಅಕ್ಕನ ಕರ್ಕೊಂಡು ಬೀರಣ್ಣ ಬಂದು ಬೆಳಿಗ್ಗೆರಿ ಹೋಗ, ಮುಂದೆ ಸಂದಿಗೆ ಹಾಡಿಗೆ ಹೇಳ್ತಾರೆ ಚೌಕ, ಶಿವಡಿ ಶಿವರಾಯನ ಕವಿ ಗೋಡದಾಗ ಚಿಕ್ಕ.